Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಪೂಜೆ ಎಲ್ಲ ಮುಗ್ದೋಯ್ತು. ನನ್ನ ಮಗಳನ್ನೇ ವಾರ ಮಾಡಿ ಹೋಗಿದ್ಲು. ನಾನಿವಾಗ ಸ್ನಾನ ಎಲ್ಲ ಮುಗಿಸಿ, ಮನೆ ಕೆಲಸ ಎಲ್ಲ ಮುಗಿಸಿ, ಆಚೆ ಕಡೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಸಾಂಬಾರು ಮಾಡೋಣ ಮಧ್ಯಾಹ್ನ ಅಂತಂದು ರೆಡಿ ಮಾಡ್ಕೊತಾ ಇದ್ದೀನಿ. ಸಾಂಬಾರು ಮಸೊಪ್ಪು ಸಾಂಬಾರು ಮಾಡೋಣ ಅಂತಂದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಸಾಂಬಾರಿಗೆ, ಮಸೊಪ್ಪು ಸಾಂಬಾರಿಗೆ ನಾನು ಮಿಕ್ಸ್ ಸೊಪ್ಪು ತೊಗೊಂಡಿದ್ದೀನಿ. ಅಂದರೆ ಇಲ್ಲಿ ನಮ್ಮ ಮನೆ ಹತ್ರ ಬೆಳೆದಿದ್ದಾರೆ ಸೊಪ್ಪನ್ನ. ಅಲ್ಲಿ ಕೇಳಿದ್ರೆ ಒಂದು ಎಲ್ಲ ಮಿಕ್ಸ್ ಕೊಡಿ ಅಂದರೆ ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಒಂದು ಟೆನ್ ರುಪೀಸ್ ಕೊಡಿ ಅಂದರೆ ಕೊಡ್ತಾರೆ ಕಟ್ಬಿಟ್ಟು. ಅಲ್ಲಿ ತೊಗೊಂಬಂದ್ಬಿಟ್ಟಿದ್ವಿ. ತುಂಬ ಮಣ್ಣಿತ್ತು ಫ್ರೆಂಡ್ಸ್, ಮಣ್ಣು ಅಂದರೆ ಮಣ್ಣಿತ್ತು. ಎಲ್ಲ ಹೊರಗಡೆನೇ ತೊಳ್ಕೊಂಬಂದ್ಬಿಟ್ಟು ಕಟ್ ಮಾಡಿ ಫಸ್ಟೇ ತೊಳೆದಿಟ್ಟಿದ್ದೆ. ಆಮೇಲೆ ಮಸೊಪ್ಪು ಸಾಂಬಾರಿಗೆ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಕಾಯಿ ತುರಿ, ಸೊಪ್ಪು, ಬೇಳೆಗಳು ಎಲ್ಲದನ್ನು ಒಂದೇ ಸಲ ತೊ ಕುಕ್ಕರ್ ಒಳಗಡೆ ಹಾಕ್ಬಿಟ್ಟು ಸಾಂಬಾರು ಪುಡಿ, ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ ಎಲ್ಲ ಒಂದೇ, ಉಪ್ಪು ಒಂದೇ ಸಲ ಹಾಕ್ಬಿಟ್ಟು ಕೂಗಿಸ್ಬಿಟ್ಟು ಮಸ್ತ್ಬಿಟ್ಟು ಒಗ್ಗರಣೆ ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಈ ಥರ ಮಾಡಿದರೆ. ಅಂದರೆ ಒಂದು ಐದಾರು ವಿಷಲ್ ಕೂಗಿಸ್ಬಿಟ್ರೆ ಅದರಲ್ಲಿ ಏನಿಲ್ಲ, ಫುಲ್ಲು ಬೇಳೆ ಎಲ್ಲ ಫುಲ್ ಮೆತ್ತಗೆ ಬೇಯೋ ಥರ ಕೂಗಿಸ್ಬಿಟ್ರೆ ಸಾಂಬಾರಂತೂ ತುಂಬ ಟೇಸ್ಟ್ ಬರುತ್ತೆ. ರುಬ್ಬ ಹಾಕೋದು ಮಾಡೋಕ್ಕಿಂತ ಇದು ಈ ಥರ ಒಂದು ಸಲ ಮಾಡಿಬಿಟ್ಟು ನೋಡಿ. ನೋಡಿ ಫ್ರೆಂಡ್ಸ್, ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಚಾನಲ್ಗೆ Subscribe ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಅವರೆಲ್ಲರೂ ನನ್ನ ವೀಡಿಯೋನ ನೋಡಿದರೆ ನನಗೂ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೋಡಿ, ನಾವು ಈಗ ಬರ್ತಾ ಇರೋ ಈರುಳ್ಳಿಲಂತೂ ಒಂಥರ ಸಿಪ್ಪೆ ತೆಗೆದ್ರೆ ಸಾಕು, ಏನೋ ಒಂಥರ ಕಪ್ಪಗೆ ಮಸಿ ಮಸಿ ಥರ ಬರುತ್ತೆ, ಹೆಚ್ಚೋಕೆನೇ ಬೇಜಾರಾಗುತ್ತೆ. ನೀಟಾಗಿ ತೊಳಿಲಿಲ್ಲ ಅಂದರೆ ಒಳ್ಳೆ ಮಸಿ ಮಸಿ ಥರ ಯಾವ ಕೈಗೆಲ್ಲ ಅಂಟ್ಕೊಳೋದು ಹಂಗೆಲ್ಲ ಆಗಿಬಿಡುತ್ತೆ. ಏನೋ ಗೊತ್ತಿಲ್ಲ, ಕಾ ಅಷ್ಟೇ ಖಾರನೂ ಇರುತ್ತೆ. ನೋಡಿ, ನಾನು ತೊಗರಿ ಬರೀ ತೊಗರಿಬೇಳೆನೇ ಹಾಕೋದಿಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂತಂದು ಒಂದು ಸ್ವಲ್ಪ ತೊಗರಿಬೇಳೆ ಸ್ವಲ್ಪ ಕ್ವಾಂಟಿಟಿಲಿ ಜಾಸ್ತಿ ಹಾಕ್ತೀನಿ. ಅದ್ರ ಜೊತೆ ಸ್ವಲ್ಪ ಹೆಸರುಬೇಳೆ ಹಾಕ್ತೀನಿ. ಆಲ್ಮೋಸ್ಟ್ ನಮ್ಮ ಮನೇಲಿ ಎಲ್ಲ ಸಾಮಾನು ಖಾಲಿಯಾಗಿದೆ ಫ್ರೆಂಡ್ಸ್, ತರಿಸ್ಬೇಕು. ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೀನಿ, ಹಾಂ ತರ್ತಿ ತರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ತೊಗರಿಬೇಳೆ ಸ್ವಲ್ಪ ಹೆಸರುಬೇಳೆ ಚ ನೀಟಾಗಿ ಎರಡು ಸಲ ತೊಳ್ಕೊತಾ ಇದ್ದೀನಿ. ತೊಳೆದ್ಬಿಟ್ಟು ಒಂದು ಕಡೆ ಸೈಡಿಗೆ ಇಟ್ಕೊಂಡ್ಬಿಟ್ಟು ಇದನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಫಸ್ಟ್ ಬೇಳೆನ ತೊಳೆದಿಕ್ತಾ ಇದ್ದೀನಿ. ಸಾಮಾನು ನೋಡೋಣ, ನಾಳೆ ನಾಡಿದ್ರಲ್ಲಿ ನಾನೇ ಹೋಗಬೇಕು ತಗೊಬರೋದಕ್ಕೆ. ಆದರೆ ನಾನು ಗ್ರಾಸರಿ ಏನೇನು ತಂದೆ ಅಂತ ನಿಮಗೂ ತೋರಿಸ್ತೀನಿ. ನಮಗೊಂದು ತಿಂಗಳು ಗ್ರಾಸರಿ ಏನೇನು ಬೇಕು, ಏನೇನು ತರ್ತೀವಿ ಅಂತವ. ಅಂದರೆ ಎಲ್ಲರ ಮನೇಲೂ ತರ್ತಾರೆ. ಮಿಡ್ಲ್ ಕ್ಲಾಸ್ ಫ್ಯಾಮಿಲೀಲಿ ನಾವು ಯಾವ ಥರ ಸಾಮಾನನ್ನ ತರಿಸ್ತೀವಿ, ಯಾವ ಒಂದು ತಿಂಗ್ಳಿಗೆ ಎಷ್ಟು ಬೇಕು ಅಂತ ನಮ್ಮ ಮನೆ ಅಳತೆದು ನಾನು ತೋರಿಸ್ತೀನಿ. ನಿಮ್ಮ ಮನೆಗಳಲ್ಲಿ ಯಾವ ಥರ ತರಿಸ್ತೀರಾ ಅಂತ ಕಮೆಂಟ್ ಮಾಡಿ. ಆಮೇಲೆ ನೋಡಿ, ಈರುಳ್ಳಿನೂ ಹಿಂಗೆ ಐದು ಕೆ ಜಿ ನೂರು ರೂಪಾಯಿಗೆ ಅಂತ ಮಾರ್ತಾರೆ, ಅದರಲ್ಲಿ ಅರ್ಧ ಕೊಳೆತೇ ಹೋಗಿರುತ್ತೆ. ಈರುಳ್ಳಿ ಅಂತೂ ಒಳಗೆ ಮೇಲ್ಗಡೆ ತುಂಬ ಚೆನ್ನಾಗಿರುತ್ತೆ, ಒಳಗಡೆ ಅಲ್ಲೇ ಒಂದೊಂದು ಲೇಯರು ಫುಲ್ ಹೋಗಿರುತ್ತೆ ನೋಡಿ. ಅದೆಲ್ಲ ನೀಟಾಗಿ ತೆಗೆದ್ಬಿಟ್ಟು ತೊಳೆದ್ಬಿಟ್ಟು ಚೆನ್ನಾಗಿ ಚೆನ್ನಾಗಿರೋದನ್ನ ಹೆಚ್ಚಿಬಿಟ್ಟು ಹಾಕ್ತಾಯಿದ್ದೀನಿ. ಟೊಮೊಟೊನೂ ಅಷ್ಟೇ ಹೆಚ್ಚಿದಂಗೆ ಉಂಡೆ ಉಂಡೆನೇ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಮಸಿಬೋದು, ಅದನ್ನು ತೊಗೊಂಡು ರುಬ್ಬಿ ಸಹ ಮಾಡ್ತಾರೆ ಒಬ್ಬೊಬ್ಬರು. ನಾನೇನು ರುಬ್ಬೋದಿಲ್ಲ, ಚೆನ್ನಾಗಿ ಮಸ್ಬಿಡ್ತೀನಿ. ಯಾಕೆ ಹೆಚ್ಚಾಕ್ತಾಯಿದ್ದೀನಿ ಅಂತಂದರೆ ಒಳಗಡೆ ಸ್ವಲ್ಪ ಹುಳ ಬಂದಿರುತ್ತೆ ಇವಾಗ ಟೊಮೊಟೊ ಚೆನ್ನಾಗಿರಲ್ಲ, ಹುಳ ಹುಳ ಇರುತ್ತೆ. ಮೇಲ್ಗಡೆ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಒಳಗಡೆ ಕಟ್ ಮಾಡಿರೋ ಹುಳ ಇರುತ್ತೆ. ಹಂಗಾಗಿ ನಾನು ಕಟ್ ಮಾಡಿ ದಪ್ಪ ದಪ್ಪದಾಗೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಸಣ್ಣಕ್ಕೆ ಕಟ್ ಮಾಡೋದು ಬೇಡ. ಹಂಗೇ ನಾನು ಚೆನ್ನಾಗಿದ್ದರೆ ಉಂಡೆ ಉಂಡೆನೇ ಇಡ್ತೀನಿ. ಇವಾಗ ಹುಳ ಬರುತ್ತಲ್ಲ ಟೊಮೊಟೊ ಅಂದ್ಕೊಂಡು ಕಟ್ ಮಾಡಿಬಿಟ್ಟು ತೊಳೆದು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಕುಕ್ಕರಿಗೆ ಬೇಳೆನ ಫಸ್ಟ್ ಅಡಿಗೆ ಹಾಕಿ ತಳಕ್ಕೆ ಹಾಕ್ತೀನಿ, ಚೆನ್ನಾಗಿ ಬೇಯ್ಕೊಳುತ್ತೆ ಅಂತಂದು. ಬೇಳೆ ಮೇಲೆ ಸೊಪ್ಪು ತುಂಬಿಟ್ಟು ಸೊಪ್ಪು ಮೇಲೆ ಸುತ್ತ ಅದೆಲ್ಲ ಟೊಮೊಟೊ, ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿ, ಕಾಯಿ ತುರಿ, ಸಾಂಬಾರು ಪುಡಿ, ಖಾರದ ಪುಡಿ, ಅರಿಶಿನ ಪುಡಿ, ಉಪ್ಪು ಎಲ್ಲ ಹಾಕ್ಬಿಟ್ಟು ಸೊ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ಕುಕ್ಕರ್ ಜೋಡಿಸ್ಬಿಟ್ಟು ಒಂದು ಐದಾರು ವಿಸಲ್ ಕೂಗಿಸ್ಬಿಡ್ತೀನಿ. ಚೆನ್ನಾಗಿ ಬೇಯ್ತು ಅಂತಂದರೆ ಸಾಂಬಾರು ತುಂಬ ಚೆನ್ನಾಗಿ ಟೇಸ್ಟ್ ಸಿಗುತ್ತೆ. ಆಮೇಲೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಎಣ್ಣೆ ಹಾಕ್ಬಿಟ್ಟು ಕರಿಬೇವು, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಒಂದು ಒಗ್ಗರಣೆ ಕೊಟ್ಬಿಟ್ರೆ ಸಾಂಬಾರಂತೂ ತುಂಬ ಚೆನ್ನಾಗಿರುತ್ತೆ. ನಾನು ಮಸೊಪ್ಪು ಮಾಡೋದು ಇದೇ ಥರನೇ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನನಗೆ ಈ ಥರ ಮಾಡಿದರೆ ಚೆನ್ನಾಗಿರೋದು, ರುಬ್ಬಿ ಆಡಿಸಿ ಮಾಡಿರೋ ಅಷ್ಟು ಚೆನ್ನಾಗಿರಲ್ಲ ಫ್ರೆಂಡ್ಸು. ಮಸೊಪ್ಪು ಜಾಸ್ತಿ ಗಟ್ಟಿ ಬಂದಂಗೆ ಆಗಿಬಿಡುತ್ತೆ, ನನಗೆ ಅದು ಇಷ್ಟ ಆಗೋಲ್ಲ. ಅಂದರೆ ಈ ನಾನು ಮದುವೆ ಆಗಿ ಬಂದ್ಕಿಂದನೂ ನಮ್ಮ ಮನೇಲಿ ಸಾಂಬಾರು ಹಿಂಗೆ ಮಾಡೋದು. ನಮ್ಮ ಮನೇಲಿ ಫಸ್ಟ್ ನಮ್ಮ ಅತ್ತೆಯವರೆಲ್ಲ ರುಬ್ಬಿ ಮಾಡ್ತಾಯಿದ್ರು. ಆ ಥರ ನಮ್ಮ ಅತ್ತೆ ಇದ್ದರೆ ನಾನು ಅದೇ ಥರ ಮಾಡ್ತೀನಿ, ಅವ್ರಿಗೆ ಈ ಥರ ಇಷ್ಟ ಆಗೋದಿಲ್ಲ. ನೋಡಿ, ಇವಾಗ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಒಂದು ಸ್ಪೂನೇ ಅಷ್ಟೇ ನಾನು ಖಾರದ ಪುಡಿ ಹಾಕೋದು. ನಾನು ಸಾಂಬಾರು ಪುಡಿ ಎರಡು ಸ್ಪೂನ್ ಹಾಕ್ತೀನಿ. ಅವ್ರವ್ರ ಮನೆ ಅಳತೆಗೆ ಹೇಗೆ ಬೇಕೋ ಖಾರ ಆ ಥರ ಹಾಕ್ಕೊಳ್ಳಿ. ಈ ಥರ ಮಾಡಿಬಿಟ್ಟು ಕುಕ್ಕರ್ನ ಜೋಡಿಸ್ಬಿಟ್ಟು ನಾನು ಬಟ್ಟೆ ವಾಶ್ ಮಾಡಿ ಹಾಕಿದ್ದೆ, ಬಟ್ಟೆ ತಗೊಳೋಣ ಅಂತ ಹೋಗ್ತಿದ್ದೆ. ಉಳ್ಸೊಪ್ಪು ಸಾಂಬಾರಿಗೆ ಮಾತ್ರ ಹುಳಿ ಹಾಕ್ತೀನಿ ಫ್ರೆಂಡ್ಸ್. ಇದು ಮಸೊಪ್ಪು ಸಾಂಬಾರಿಗೆ ಹುಳಿ ಹಾಕಲ್ಲ. ಟೊಮೊಟೊನೇ ಮೂರು ಮೂರು ಟೊಮೊಟೊ ಹಾಕಿದ್ದೀನಿ. ಅದು ಹುಳಿ ಟೊಮೊಟೊ ಅಲ್ವಾ, ಅದರಲ್ಲೇ ಹುಳಿ ಬೇಕಾದಷ್ಟು ಇರುತ್ತೆ. ಉಳ್ಸೊಪ್ಪು ಸಾಂಬಾರಿಗೆ ಮಾತ್ರ ಸ್ವಲ್ಪ ಹುಣಸೆ ಹುಳಿ ಹಾಕ್ತೀನಿ, ಇದಕ್ಕೇನು ಹುಳಿ ಹಾಕೋದಿಲ್ಲ. ಅದು ಆ ಸಾಂಬಾರನ್ನು ನಾನು ಹಿಂದಿನ ವ್ಲಾಗ್ನಲ್ಲಿ ಯಾವಾಗಲೋ ಒಂದು ದಿವಸ ತೋರಿಸಿದ್ದೀನಿ, ಬೇಕು ಅಂದರೆ ಅದನ್ನು ಹೋಗ್ಬಿಟ್ಟು ನೋಡ್ಕೊಳ್ಳಿ. ಆ ಸ ಉಣ್ಸೊಪ್ಪು ಸಾಂಬಾರಿಗೆ ಅಂದರೆ ಎಲ್ಲ ಥರ ಮಿಕ್ಸ್ ಕಾಳು ಹಾಕ್ತೀನಿ, ಹುಳಿ ಬಿಡ್ತೀನಿ, ಅದು ಒಂಥರ ಚೆನ್ನಾಗಿರುತ್ತೆ. ಮೊಸೊಪ್ಪಿಗೆ ಮಾತ್ರ ನಾನು ಹುಳಿ ಬಿಡೋದಿಲ್ಲ, ಟೊಮೊಟೊ ಮಾತ್ರ ಹಾಕ್ತೀನಿ. ಈಗ ಕುಕ್ಕರ್ ಜೋಡಿಸ್ಬಿಟ್ಟು ಒಲೆ ಮೇಲೆ ಇಟ್ಬಿಟ್ಟು ಇದು ಸ್ವಲ್ಪ ಒಂದೆರಡು ಪಾತ್ರೆಗಳಿದ್ವು ಇವಾಗ ಹೆಚ್ಕೊಂಡಿರೋವು ತೊಳೆದಿರೋವೆಲ್ಲವ ಅವೆಲ್ಲ ತೊಳೆದು ಇಟ್ಬಿಟ್ಟು ಆಚೆ ಕಡೆಗೆ ಏನಿದೆ ಅಂತ ನೋಡೋಣ ಅಂದ್ಕೊಂಡು ಈಗೆಲ್ಲ ಒರೆಸು. ನಾನು ಆಲ್ಮೋಸ್ಟ್ ಜಾಸ್ತಿ ಶೆಲ್ಪ್ ಹತ್ರನೇ ಕೆಲಸ ಮಾಡ್ತೀನಿ ಫ್ರೆಂಡ್ಸ್. ಯಾಕಂದರೆ ನಾನು ಹೆಚ್ಕೊಳೋದಾಗಲಿ, ಏನಾದರೂ ಚಪಾತಿ ಹರಿಯೋದಾಗಲಿ, ರೊಟ್ಟಿ ಮಾಡೋದಾಗಲಿ ಎಲ್ಲ ಅಲ್ಲೇ ಮಾಡೋದು. ನೋಡಿ, ಆಚೆಗೆ ಬಂದು ನೋಡಿದ್ರೆ ಮೋಡ ಅನ್ನೋದು ಕಪ್ಪಗೆ ಇನ್ನೇನು ಆಗಲೋ ಈಗಲೋ ಮಳೆ ಬರುತ್ತೆ ಅನ್ನೋ ಅಷ್ಟು ಕಪ್ಪಗಾಗಿತ್ತು. ಬೆಳಗ್ಗೆನೇ ಬಟ್ಟೆ ವಾಶ್ ಮಾಡಿ ಹಾಕಿದ್ನಲ್ಲ, ಸ್ವಲ್ಪ ಸ್ವಲ್ಪ ಹಾರ್ಕೊಂಡಿತ್ತು, ಇನ್ನೂ ಹಸಿ ಇತ್ತು. ಮತ್ತೆ ಇನ್ನು ಮಳೆ ಬಂದುಬಿಟ್ರೆ ಫುಲ್ ನೆಂದ್ಬಿಡುತ್ತೆ, ಒಳಗಡೆ ಹಾಕ್ಬಿಡೋಣ ಅಂತಂದು ಎಲ್ಲ ಬಟ್ಟೆನೂ ಎತ್ಕೊಳ್ಳೋಣ ಅಂತ ಬೇಗ ಬಂದುಬಿಟ್ಟೆ. ಕುಕ್ಕರಲ್ಲಿ ಜೋಡಿಸಿಟ್ಬಿಟ್ಟು ಮಕ್ಕಳು ಬರೋದಿನ್ನ ಲೇಟು ಫ್ರೆಂಡ್ಸ್. ಮಕ್ಕಳು ಬಂದರೆ ಊಟಕ್ಕೇನು ಅವರು ಗ್ಯಾರಂಟಿ ಇಲ್ಲ. ಅಕಸ್ಮಾತ್ ನಮ್ಮ ಅಮ್ಮ ಮನೆ ಹತ್ರ ಹೋದರೆ ಅಲ್ಲೇ ಊಟ ಮಾಡ್ಕೊಂಬರ್ತಾರೆ. ಹಂಗಾಗ್ಬಿಟ್ಟು ನೋಡ್ಕೊಂಬಿಟ್ಟು ಅಡುಗೆ ಮಾಡೋಣ ಅಂದ್ಕೊಂಡು ಫಸ್ಟ್ ಬಟ್ಟೆ ಎಲ್ಲ ಎತ್ಕೊಂಬಿಡೋಣ ಅಂತಂದು ಎಲ್ಲ ಬಟ್ಟೆನೂ ಎತ್ಕೊಂಬಿಟ್ಟು ಇಲ್ಲಿ ಮನೆ ಹತ್ರನೇ ನಾವು ಹಿಂಗೆ ಚಿಕ್ಕ ಬಟ್ಟೆ ಎಲ್ಲ ಈ ಕಡೆ ಹಾಕಂತೀನಿ, ದೊಡ್ಡ ಬಟ್ಟೆ ಆ ಕಡೆ ಹಾಕ ಅಂದರೆ ಇಲ್ಲಿ ಬಿಸಿಲು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಬಿಸಿಲೇ ಇರಲಿಲ್ಲ ಇವತ್ತು ಬೆಳಗ್ಗೆಯಿಂದ. ಬಟ್ಟೆ ಎಲ್ಲ ತಗೊಂಡೋಗಿ ಮತ್ತೆ ಒಳಗಡೆ ಒಣಗಾಕ್ತಾಯಿದ್ದೀನಿ. ಒಳಗಡೆ ಹಿಂಗೆ ದಾರ ಕಟ್ಕೊಂಡಿದ್ದೀವಿ. ಸ್ವಲ್ಪ ಹೊರಗಡೆ ಅರ್ಧ ಒಳಗಡೆ ಹಿಂಗೆ ಹಾಕಿದರೆ ಗಾಳಿಗೆ ಸ್ವಲ್ಪ ಸ್ವಲ್ಪನಾದ್ರು ಒಣ್ಕೊಂತವೆ. ಹಂಗೆ ಎತ್ತಿಟ್ಬಿಟ್ರೆ ಇನ್ನು ಸ್ಮೆಲ್ ಬಂದುಬಿಡ್ತವೆ ಅಂತ ಹಿಂಗೆ ಆರಾಕ್ಬಿಡ್ತೀನಿ. ಮತ್ತು ಸಂಜೆಲಾಗೋ ಸಂಜೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಜೆ ಸ್ವಲ್ಪ ಮಧ್ಯಾಹ್ನ ಊಟ ಮಾಡಿದ ಪಾತ್ರೆಗಳಿತ್ತು, ಅದನ್ನೆಲ್ಲ ತೊಳೆದ್ಬಿಟ್ಟು ಇದು ಬುಟ್ಟಿಲಿನ ಸ್ವಲ್ಪ ಬೆಳಗ್ಗೆ ಎಲ್ಲ ತೊಳೆದಿರೋದು ಪಾತ್ರೆಗಳಿತ್ತು, ಎಲ್ಲ ಪಾತ್ರೆಗಳ್ನು ದಬಾಕ್ಬಿಟ್ಟು ಅವು ಜಾಗಕ್ಕೆ ಸೇರಿಸ್ಬಿಟ್ಟು ಸಾಂಬಾರು ಮತ್ತೆ ಮಧ್ಯಾಹ್ನ ಮಾಡೋಕ್ಕೋಗಲಿಲ್ಲ, ಮಕ್ಕಳು ಬರಲಿಲ್ಲ, ಲೇಟಾಯಿತು, ಸಂಜೆ ಬಂದರು ಅಂದ್ಕೊಂಬಿಟ್ಟು ಸ ಬೆಳಗ್ಗೆ ಟಿಫನ್ನೇ ಇತ್ತು, ನಮ್ಮ ಮನೆಯವರು ನಾನು ತಿನ್ಕೊಂಡ್ವಿ. ಆಮೇಲೆ ಸಂಜೆ ನೋಡಿ ಎಲ್ಲ ನೀಟಾಗಿ ಹಿಂಗೆ ಮಸ್ತ್ಕೊಂಬಿಟ್ರೆ ಮಸಗುಂಡಿಲಿ ಅದು ನಮ್ಮ ಮನೇಲಿ ಇದೆ ಎಲ್ಲ ಮಸಗುಂಡಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಅದರಲ್ಲಿ ಒಂದು ಸಲ ಸ್ಮ್ಯಾಶ್ ಮಾಡಿದ್ರೆ ಸಾಕು, ಸ್ವಲ್ಪ ಗ ದಪ್ಪ ಇದೆಯಲ್ಲ ಬೇಗ ಸ್ಮ್ಯಾಶ್ ಆಗೋಗುತ್ತೆ. ನೀಟಾಗಿ ಆ ಥರ ಎಲ್ಲ ಮಸ್ಕೊಂಬಿಟ್ಟು ಸೊಪ್ಪು ಸೊಪ್ಪು ಬೇಳೆ ಎಲ್ಲದನ್ನು ಟೊಮೊಟೊ ಈರುಳ್ಳಿ ಎಲ್ಲ ಜಾಸ್ತಿ ವಿಷಲ್ ಕೂಗ್ಸಿರ್ತೀನಲ್ಲ ಅಲ್ಲೇ ಬೆಂದೋಗ್ಬಿಡುತ್ತದು. ಸ್ವಲ್ಪ ಹಿಂಗಂದರೆ ಸಾಕು. ನೋಡಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಗ್ಗರಣೆಗೆ ಏನಿಲ್ಲ, ಎಣ್ಣೆಗೆ ಸಾಸಿವೆ ಜೀರಿಗೆ ಸ್ವಲ್ಪ ಇಂಗು ಒಣಮೆಣ್ಸಿನ್ಕಾಯಿ ಕೊತ್ತು ಕರಿಬೇವಿನ ಸೊಪ್ಪು ಒಂದೆರಡು ಬೆಳ್ಳುಳ್ಳಿ ಎಸ್ಲು ಅಷ್ಟೇ ಒಗ್ಗರಣೆ ಕೊಟ್ಬಿಟ್ಟು ಚೆನ್ನಾಗಿ ಕುದಿಸಿದ್ರೆ ಮಸೊಪ್ಪು ರೆಡಿಯಾಗುತ್ತೆ. ಈ ಕಡೆ ಸಾಂಬಾರೆಲ್ಲ ಆಗೋಷ್ಟರೊಳಗೆ ಇನ್ನೊಂದು ಕಡೆಗೆ ರೈಸ್ಗೆ ಇಟ್ಬಿಡೋಣ ಅಂತಂದು ರೈಸ್ ಮಾಡೋಣ ಅಂತಂದು ಕುಕ್ಕರ್ ತೊಗೊಂಬಂದ್ಬಿಟ್ಟು ಇವತ್ತು ನೋಡೋಣ, ಇವತ್ತು ರೇಷನ್ ಅಕ್ಕಿನೇ ಮಾಡಿಬಿಡೋಣ, ಮಕ್ಕಳು ಇನ್ನೇನು ಈ ಸಲ ರೇಷನ್ ಅಕ್ಕಿ ಹೆಂಗೆ ಕೊಟ್ಟಿದ್ದಾರೆ ನೋಡೋಣ ಅಂತ ಎರಡು ಮೂರು ಸಲ ತೊಳಿತಾ ಇದ್ದೆ. ನಮ್ಮ ಚಾರ್ಲಿ ಬೇರೆ ಬೆಕ್ಕುಗಳು ಬೇರೆ ಇದಾವಲ್ವ ಫ್ರೆಂಡ್ಸ್, ಅವ್ರಿಗೆ ಸಪ್ರೇಟ್ ಮಾಡಬೇಕು, ನಮಗೆ ಸಪ್ರೇಟ್ ಮಾಡಬೇಕು ಅಂತ ಇವತ್ತು ರೇಷನ್ ಅಕ್ಕಿನೇ ಮಾಡ್ತಾಯಿದ್ದೀನಿ. ಅವರಿಗೆ ಊಟಕ್ಕೆ ಬೇಕೇ ಬೇಕು, ಅದಕ್ಕೆ ಸಪ್ರೇಟಾಗಿ ಒಂದು ಪಾವು ಹಾಕ್ಬಿಟ್ಟು ಡೈಲಿ ಮಾಡಿಬಿಡ್ತೀನಿ. ನನ್ನ ಚಾರ್ಲಿಗೂ ಬೆಕ್ಕುಗಳಿಗೂ ಒಂದು ಪಾವು ಅಕ್ಕಿ ಬೇರೆ ಅನ್ನ ಮಾಡಿದ್ರೇ ಫ್ರೆಂಡ್ಸ್, ಇಲ್ಲಾಂದರೆ ಅವಕ್ಕೆ ಮೂರು ಟೈಮ್ ಊಟ ಬೇಕಾಗೇ ಬೇಕಾಗುತ್ತೆ. ನಮ್ಮ ಚಾರ್ಲಿದು ಸ್ವಲ್ಪ ತಿನ್ನೋಕ್ಕೆ ಅದಕ್ಕೂ ಸ್ವಲ್ಪ ಜಂಬ ಮಾಡುತ್ತೆ ಫ್ರೆಂಡ್ಸ್, ಮುದ್ದೆ ಎಲ್ಲ ತಿನ್ನೋದೇ ಇಲ್ಲ, ಅನ್ನ ಆದರೆ ಸುಮ್ಮನೆ ತಿನ್ನುತ್ತೆ. ನೋಡಿ ಸಾಂಬಾರಂತೂ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ಸ್ವಲ್ಪ ಗಟ್ಟಿಗಾಯಿತು, ಇನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ತೆಳು ಮಾಡಬೇಕು, ಅನ್ನಕ್ಕೆಲ್ಲ ಸ್ವಲ್ಪ ಚೆನ್ನಾಗಿರುತ್ತೆ. ಆಮೇಲೆ ಲಾಸ್ಟಲ್ಲಿ ಒಂದು ಎಂಟು ಗಂಟೆ ಹಂಗೆ ಮುದ್ದೆ ಮಾಡಿಬಿಡೋಣ ಅಂದ್ಕೊಂಡು ಒಂದು ಕಡೆಗೆ ಅನ್ನಕ್ಕೆ ಜೋಡಿಸಿದ್ದೀನಿ, ಒಂದು ಕಡೆಗೆ ಮುದ್ದೆಗೆ ಸಾಂಬಾರು ಕುದಿಯೋಕೆ ಇಟ್ಟಿದ್ದೀನಿ. ಆಮೇಲೆ ಏನೋ ಗೊತ್ತಿಲ್ಲ ಇವತ್ತು ಮಕ್ಕಳು ನಮ್ಮ ಮನೆಯವರು ಎಲ್ಲರೂ ಕಾಫಿ ಬೇಕು, ಕಾಫಿ ಮಾಡಿಕೊಡು ಅಂತಂದರು. ಅದಕ್ಕೇ ಎಲ್ಲರಿಗೂ ಕಾಫಿ ಮಾಡೋಣ ಅಂತ ಇನ್ನೊಂದು ಸ್ಟೌವಲ್ಲಿ ಇಟ್ಟಿದ್ದೀನಿ. ಒಂದು ಕಡೆಗೆ ಅನ್ನ, ಒಂದು ಕಡೆ ಸಾಂಬಾರು, ಒಂದು ಕಡೆ ಕಾಫಿ ಇಟ್ಟಿದ್ದೀನಿ. ಎಲ್ಲ ಯಾವ ಜಾಗಕ್ಕೆ ಇಡಬೇಕು ಆ ಜಾಗಕ್ಕೆಲ್ಲ ಮಂತೆಲ್ಲ ಇಟ್ಬಿಟ್ಟು, ಯಾಕೋ ಗೊತ್ತಿಲ್ಲ ಮನಿ ಪ್ಲ್ಯಾಂಟು ಚೆನ್ನಾಗೈತೆ ಫ್ರೆಂಡ್ಸ್, ಏನೋ ಒಂದು ಎಲೆ ಮಾತ್ರ ಹಳದಿಗಾಗ್ಬಿಟ್ಟಿದೆ. ಅದಕ್ಕೆ ಕೀಳೋಣ ಅಂತ ಹೋದೆ, ಬರಲೇ ಇಲ್ಲ. ಇರಲಿ ಬಿಡಿ ಹಂಗೆ ಮತ್ತೆ ಒಣಗೋಗ್ಬಿಟ್ರೆ ಅಲ್ಗಾಡ್ಸಿ ಒಣಗೋಗ್ಬಿಡುತ್ತೆ ಅಂದ್ಕೊಂಡು ಹಾಗೆ ಬಿಟ್ಬಿಟ್ಟೆ. ಕಾಫಿ ಮಾಡೋಕ್ಕೆ ಕಾಫಿ ಪುಡಿ ಎಲ್ಲ ಹಾಕ್ಬಿಟ್ಟು ಈ ಕಡೆಗೆ ಒಂದು ಕಡೆಗೆ ಸಾರನ್ನು ಉಕ್ಕಿಬಿಟ್ರೆ ಟೇಸ್ಟೇ ಹೊರ್ಟೋಗ್ಬಿಡುತ್ತೆ. ಮುಂದೆ ಇದ್ಬಿಟ್ಟು ಕುದಿಸ್ಬಿಟ್ಟು ಹೋಗ್ಬಿಡೋಣ ಆಚೆಗೆ, ಅನ್ನ ಕೂಗ್ದಾಗ ಬಂದು ಆಫ್ ಮಾಡೋಣ ಅಂತಂದು ಕಾಫಿಗೆ ಸೋ ಕಾಯಿಸ್ಕೊಂಡು ಸೋಸೋ ಅಷ್ಟ್ರೊಳಗೆ ಅದು ಕುದಿಯುತ್ತೆ ಅಂದ್ಕೊಂಡು ಮುಂದೆನೇ ನಿಂತ್ಕೊಂಡು ಕುದಿಸ್ತಾ ಇದ್ದೀನಿ. ಸಾಂಬಾರು ಕುದೀತು, ಆಫ್ ಮಾಡಿಬಿಟ್ಟು ಪ್ಲೇಟ್ ಮುಚ್ಚಿಬಿಟ್ಟು ಕಾಫಿ ಸೋಸ್ಕೊಳ್ಳೋಣ ಅಂತಂದು ನೋಡಿ ನಾಲ್ಕು ಗ್ಲಾಸಿಗೂ ಕಾಫಿ ಸೋಸ್ಕೊಂಡು ನಮ್ಮ ಮನೆಯವ್ರಿಗೂ ಮಕ್ಕಳಿಗೂ ಕೊಟ್ಬಿಟ್ಟು ನಾನು ಕುಡಿಯೋಣ ಅಂತ ಆಚೆಗೆ ತಗೊಂಡೋಗೋಣ ಅಂತ ತಗೊಂಡು ಹೋಗ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಪ್ಲೀಸ್ ಯಾರೆಲ್ಲ ನನ್ನ ನನ್ನ ವೀಡಿಯೋನ ನೋಡಿದ್ಯೋ ಪ್ಲೀಸ್ Subscribe ಮಾಡ್ಕೊಳ್ರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇಷ್ಟೋ ತನಕ ವಾಚ್ ಮಾಡಿದ್ದಕ್ಕೆ thank you.